ಗ್ರಾಮದ ಯಾಕಂತ ಯಾರೋ ಬಂದಾರ ಕರೆ ಹಿಂದ್ ಉಳ್ದಾರ ಅವ್ರ, ಅವರು ಉಳಿಲಿ. ಆಕಳಗಿ ಸವಿಯನ್ನ ಉಣಯಲ್ಲ ಬಸವಣ್ಣ ಕೆಳಗವಿ ಬಸವಣ್ಣ. ಕೇಳ್ರೆ, ಸಿಂಗಾರ ಕೇಳಿ ಬಂಗಾರ ಪದಕ ಉಣ್ಣೆಲ ಬಸವಣ್ಣ ಕೆಳಗವಿ ಬಸವಣ್ಣ. ಎಷ್ಟೋ ಮಂದಿ ನಮ್ಮ ಸಾಧು ಸತ್ಪುರುಷರು ಬಂದು ಕೂತಾರ, ಇವ್ರಿಗಿನ ಕಿಮ್ಮತ್ತು ಬರುವಾತ. ಇನ್ನ ಹೇಳತ್ಲ ಇನ್ನು ಬ್ಯಾರೆನ ಕಚ್ಚಿ ಸುದ್ದಿ ಮಾತ, ಅದು ಬ್ಯಾರೆ ಐತೆ ಹಾಡಲ್ಲ ಹಂಗ ಕಚ್ಚಿ ಮಾತ. ಆಕಳಾಗಿ ಸವಿಯಲ್ಲ ಉಣ್ಣಯಲ್ಲ ಬಸವಣ್ಣ ಕೆಳಗವಿ ಬಸವಣ್ಣ. ಸಿಂಗಾರ ಕೇಳಿ ಬಂಗಾರ ಪದಕ ಪುಣ್ಯಲ ಬಸವಣ್ಣ ಕೆಳಗವಿ ಬಸವಣ್ಣ. ಯಾಕತ್ ಕೇಳ್ರಿ, ಯಾವ ಅವತ್ತ ಬಸವಣ್ಣ ಹೊಲ ಬಿತ್ತಿ ಬೆಳೆದ ಎಲ್ಲ ನಮ್ಮದ ಆ ದುನಿಯಾನ ಮರ್ಯಾನ. ಇವ್ರೇನ್ ಈಗ ಬಂದವ್ರು, ಇವ್ರು ಮೂರ್ ದಿನದವ್ರ. ಆ ನಾವ್ ಇವ್ರಿಗೆ ಅಂಜುದಿ ಬೇಡ. ಈಗ ರಾಜಪ್ಪನ ಸೋನಪ್ಪನವ್ರ ಏನ ನಾಲ್ಕು ದಿನ ತಿಂತಾರ, ಒಂದ ಅರಿವಿ ಒಂದ ಪ್ಯಾಂಟ್ ಐತಿ, ಆ ಮನಿಗೆ ಹೋಗಿಲ್ಲ ಅವ. ಯಾರ್ ನಿಂತೈತ್ರಿ? ಆ ಮತ್ತೆ ಹೇಳ್ರಿ ಎಲ್ಲಾರು ರಾಜ ಎಲ್ಲಾರು ಹೇಳ್ರ, ಮೂರ್ ಎಕರೆ ಹೊಲ ಮಾರ್ಕೊಂಡ ಯಾರ್ ಮಾರ್ಕೊಂಡ್ ನಾವ? ಆ ಅಂತ ಗಣ್ಯಮಾನ್ಯ ವ್ಯಕ್ತಿಗಳು ಒಂದ್ ಮಾತಾಡ್ರಿ ಈಗ. ಯಾಕ್ರೆ ಕರೆಕ್ಟ್ ಇದ್ರ ಚಪ್ಪಾಳಿ ಹೊಡ್ರಿ ಬಿಡ್ರಿ. ಆ ನಾ ಏನ್ ತಪ್ಪು ಮಾತಾಡುದಿಲ್ಲ, ಯಾವ ಹೆಂಡತಿ ಮನಿಗೆ ವಸ್ತಿಗೆ ಹೋಗಿಲ್ಲ. ಈಗ ಸದಾ ಗುಂಡ ಹಾಕಿಲ್ಲ ಅವ ಯಾವ ಬಂದ ಎಮ್ ಎಲ್ ಎ ಇರುವಲ್ಲ, ಎಂ ಪಿ ಇರುವಲ್ಲ, ನಾ ಅಂದು ಮಗನ ಅಲ್ಲ. ಆ ನಂದು ರಗಡು ಕಬ್ಬು ಹತ್ತಿ ಎಲ್ಲ ಹತ್ತಿ ಯಾಕ ಇಟ್ಟೆಲ್ಲ ಮಂದಿ ಏನೇಳು. ನಾ ಎಲ್ಲರಿಗೂ ನಮ್ಮ ಹಿಡ್ಕಲ್ ಕಳಬಳಿ ಐತಿ ಎಲ್ಲರಿಗೂ ಹೇಳಿನ, ನೀವು ಒಟ್ಟು ಹೆಲ್ಪ್ ಮಾಡಿಪ್ಪ ಅಂದಾಗ ನಿನ್ನ ರೊಟ್ಟಿ ಒಂದು ಅಲ್ಲಿಂದ ಗುಂಡ ಕೊಟ್ರ ಏನೆಲ್ಲ ಕೊಟ್ರ. ಆ ಈಗ ನಾಗನೂರಾಗ ಮಾತಾಡಿದವ್ ನಾವು ಒಪ್ಪದಾನೆ. ಈ ಸದ ನಾನು ಗುಂಡ ಹಾಕಿ ಕೊಲ್ಲಿ ಅವ್ರ ನನ್ಗೇನ್ ಯಾರು ಮಾತ ಮಾತಾಡಕ್ ನೀವು ಟೈಮ್ ಕೊಟ್ಟರ್ಲ, ಇದಕ್ಕೆ ನಿಮ್ ಎಲ್ಲಾರಿಗೂ ನಿಮ್ಮ ಅಂತಾಮರಾಗಿ ನಾ ಜನ್ಮ ಮಾಡ್ತ ನೋಡಪ್ಪ. ಓಕೆ.
ಇದೇ ಆರ್ಮಿ ಅವ್ರು ಬಳೋತತ್ತ.
ಹಲೋ, ಒಂದು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಯರಗಟ್ಟಿ ತಾಲೂಕಿನ ಬೆನಕಟ್ಟಿ ಗ್ರಾಮದ ಇಂಚೇರಿ ಮಠದ ನಾಮಧಾರಿಗಳು ನಾವು. ಗುರುಗಳ ನಮ್ಮ ಗುರುಜಿಯವರ ಶಿಷ್ಯರು, ಮಾಧವಾನಂದರ ಶಿಷ್ಯರವರು ಒಂದು ರೈತ ಗೀತೆಯನ್ನ ಅಪೇಕ್ಷೆ ಮೇರೆಗೆ ನಮ್ಮ ರಾಜ್ಯಾಧ್ಯಕ್ಷರಾದಂತ ಚುನ್ನಪ್ಪಣ್ಣ ಹಾಗೂ ನನ್ನ ಗುರುಗಳಾದಂತ ಗುರುಜಿ ಸಾಹೇಬರ ಪಾದದಲ್ಲಿ ಅರ್ಪಣೆ ಮಾಡಿ ಒಂದು ಸ್ವರಚಿತ ರೈತ ಗೀತೆಯನ್ನು ಹೇಳ್ತೀನಿ. ಎಲ್ಲರೂ ಶಾಂತ ರೀತಿಯಿಂದ ಕುಂಡಿರಬೇಕಾಗಿ ವಿನಂತಿ. ಮೈಕ್ ಹಿಡಿ. ಯಾಕೋ ರೈತ ಹೀಗ್ಯಾಕಾಗಿದೆ, ನಿನ್ನ ಬಡವನ ಮಾಡಿ ಬಿಟ್ಟಾರಲ್ಲೋ ಎಲ್ಲರೂ ಕೂಡಿ. ಯಾಕೋ ರೈತ ಹೀಗ್ಯಾಕಾಗಿದೆ, ನಿನ್ನ ಬಡವನ ಮಾಡಿ ನಿನ್ನ ಬಡವನ ಮಾಡಿ ಬಿಟ್ಟಾರಲ್ಲೋ ಎಲ್ಲರೂ ಕೂಡಿ. ದುಡಿಯುವವ ಬಡವನಾದ, ದುಡಿಯದವ ಒಡಿಯನಾದ, ದುಡಿಯದವ ಬಡವನಾದ, ದುಡಿಯದವ ಒಡಿಯನಾದ. ಸುಳ್ಳು ಹೇಳಿ ಸುಲಗಿಯ ಮಾಡಿ, ಕೋಟ ನೋಟ ಪ್ರಿಂಟಿಂಗ ಮಾಡಿ, ಕೋಟ ನೋಟ ಪ್ರಿಂಟಿಂಗ ಮಾಡಿ ಮೋಟರದಾಗ ತಿರುಗುವ ಭ್ರಷ್ಟರು. ಯಾಕೋ ರೈತ ಹೀಗ್ಯಾಕಾಗಿದೆ, ನಿನ್ನ ಬಡವನ ಮಾಡಿ ನಿನ್ನ ಬಡವನ ಮಾಡಿ ಬಿಟ್ಟಾರಲ್ಲೋ ಎಲ್ಲರೂ ಕೂಡಿ. ನಿನ್ನ ಬಡವನ ಮಾಡಿ ನಿನ್ನ ಬಡವನ ಮಾಡಿ ಎಂ ಪಿ ಎಂ ಎಲ್ಗಳು ಬಡವನ ಮಾಡ್ಯಾರೋ. ನಿನ್ನ ಮತವ ಪಡೆದುಕೊಂಡು ಮಾನಗೆಡಿಗಳ ಮಂತ್ರಿಯಾದ್ರು. ನಿನ್ನ ಮತವ ಪಡೆದುಕೊಂಡು ಎಂ ಪಿ ಎಂ ಎಲ್ಗಳ ಮಂತ್ರಿಯಾದ್ರು. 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 ಚೆರೆಯವರು ದರೆಗೆ ತಂದ್ರು. ಯಾಕೋ ರೈತ ಹೀಗ್ಯಾಕಾಗಿದೆ, ನಿನ್ನ ಬಡವನ್ನ ಮಾಡಿ ನಿನ್ನ ಬಡವನ್ನ ಮಾಡಿ ಬಿಟ್ಟಾರಲ್ಲೋ ಎಲ್ಲರೂ ಕೂಡಿ. ಎಲ್ಲಿ ಹೋದಲ್ಲೇ ನಿನಗೆ ಅಲ್ಲೇ ನಿಲ್ಲೆನ್ನುವರು. ಎಲ್ಲಿ ಹೋದಲ್ಲೇ ನಿನಗೆ ಅಲ್ಲೇ ನಿಲ್ಲೆನ್ನುವರು. ಅಲ್ಲೇ ನಿಲ್ಲು ಎನ್ನುವರು, ನಿನಗೆ ದುಡ್ಡ ತಿನ್ನುವರು.
ಯಾಕೋ ರೈತ ಹೀಗ್ಯಾಕಾಗಿದೆ? ನಿನ್ನ ಬಡವನ ಮಾಡಿ, ನಿನ್ನ ಬಡವನ ಮಾಡಿ ಬಿಟ್ಟಾರಲ್ಲೋ ಎಲ್ಲರೂ ಕೂಡಿ. ಸರ್ಕಾರ ಸಾವುಕಾರ ಮಾಡ್ಯಾರು ಮಜಕೋರ, ಸರ್ಕಾರ ಸಾವುಕಾರ ಮಾಡ್ಯಾರು ಮಜಕೋರ. ರೈತನ್ನ ಹಾಕುವರು ರೈತ ಬೆಳೆದ ಮಾಲನ್ನ, ರೈತನ್ನ ಹಾಕುವರು ರೈತ ಬೆಳೆದ ಮಾಲನ್ನ. ಸುಗ್ಗಿ ಒಳಗ ಹಗ್ಗ ಮಾಡಿ ಜಗ್ಗಿ ಮಾಲ ಖರೀದಿಯ ಮಾಡಿ, ಸುಗ್ಗಿ ಒಳಗ ಹಗ್ಗ ಮಾಡಿ ಜಗ್ಗಿ ಮಾಲ ಖರೀದಿಯ ಮಾಡಿ, ಒಂದ ಕೊಂಬತ್ತ ದಿಡದಿಂದ ದೊಡ್ಡವರಾಗಿ ಮೆರಿತಾರಲ್ಲ, ಯಾಕೋ ಬಡವ ಹಿಂಗ್ಯಾಕಾಗಿದೆ? ನಿನ್ನ ಬಡವನ ಮಾಡಿ, ನಿನ್ನ ಬಡವನ ಮಾಡಿ ಬಿಟ್ಟಾರಲ್ಲೋ ಎಲ್ಲರೂ ಕೂಡಿ. ಭಾರತಕ ಬಡತನ ಬಂತು, ಸಿರಿತಾನ ಎಲ್ಲಿಗೆ ಹೋಯ್ತು? ಭಾರತಕ ಬಡತನ ಬಂತು, ಸಿರಿತಾನ ಎಲ್ಲಿಗೆ ಹೋಯ್ತು? ಯಾರಿಗೀ ತಿಳಿಯದ ಮಾತು, ಯಾರಿಗೀ ತಿಳಿಯದ ಮಾತು ಎಂ ಪಿ ಎಂ ಎಲ್ಲಿಗೆ ಗೊತ್ತು? ಯಾರಿಗೀ ತಿಳಿಯದ ಮಾತು ಎಂ ಪಿ ಎಂ ಎಲ್ಲಿಗೆ ಗೊತ್ತು? ಎಂ ಪಿ ಎಂ ಎಲ್ಲಿಗೆ ಗೊತ್ತು? ಸೌಕಾರ ಮಂತ್ರಿಯ ಮನೆಗೆ ಹೋಯ್ತು. ಯಾಕೋ ರೈತ ಹೀಗ್ಯಾಕಾಗಿದೆ? ನಿನ್ನ ಬಡವನ ಮಾಡಿ, ನಿನ್ನ ಬಡವನ ಮಾಡಿ ಬಿಟ್ಟಾರಲ್ಲೋ ಎಲ್ಲರೂ ಕೂಡಿ. ನಿನ್ನ ಹಣೆಯ ಬೆವರನ್ನು ಸುರಿಸಿ ಕಬ್ಬ ಶೇಂಗ ಹಸಿರನ್ನು ಬೆಳೆದು, ನಿನ್ನ ಹಣೆಯ ಬೆವರನ್ನು ಸುರಿಸಿ ಕಬ್ಬ ಹಸಿರು ಶೇಂಗಾ ಬೆಳೆಸಿ, ಕಬ್ಬ ಬೆಳೆಸಿದ ಬೆಳೆಗೆ ರೈತರು ನೋಡಲಿಲ್ಲ, ಕಬ್ಬ ಬೆಳೆಸಿದ ರೈತನ ಮಂತ್ರಿಗಳು ನೋಡಲಿಲ್ಲ, ಮಂತ್ರಿಗಳು ನೋಡಲಿಲ್ಲ, ಅವರ ಮುಖವ ಮಾಡಿತಲ್ಲ.
ಏ ಕುತ್ಕೋರಿ ಎಲ್ಲಾರು, ಕುತ್ಕೋರಪ್ಪ, ಬರ್ತಾರ, ಕುತ್ಕೋರಿ ಎಲ್ಲಾರು ಇಲ್ಲಿ.
ಯಾಕೋ ರೈತ ಹಿಂಗಾಗೈತಿ?
ಎತ್ತಿನ ಗಾಡಿ ತುಂಬಿರ್ತಾರ.
ಸವದತ್ತಿ ತಾಲೂಕಿನ್ಯಾಗ ಸಣ್ಣ ಹಳ್ಳಿ ಬೆನಕಟ್ಟಿ ಗ್ರಾಮ, ಸವದತ್ತಿ ತಾಲೂಕಿನ್ಯಾಗ ಸಣ್ಣ ಹಳ್ಳಿ ಬೆನಕಟ್ಟಿ ಗ್ರಾಮ. ಅಣ್ಣ ಪ್ರಕಾಶಿಯವರು ಚೆನ್ನಾಗಿ ಹೇಳಿದ ಮಾತು, ಅಣ್ಣ ಪ್ರಕಾಶಿಯವರು ಚೆನ್ನಾಗಿ ಹೇಳಿದ ಮಾತು, ಯಾಕೋ ರೈತ ಹೀಗ್ಯಾಕಾಗಿದೆ?
ಕುತ್ಕೊಳ್ಳಿ, ಕುತ್ಕೊಳ್ಳಿ ಅಣ್ಣ, ಕುತ್ಕೊಳ್ಳಿ.
ರೈತ ಕಲಾ ಬಂಧುಗಳಿಗೆ,
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಈ ಕಡೆ ಕೇಳ್ರಿ, ಬಿಡ್ರಿ ಅದನ್ನ. ಬರ್ತಾರ, ಇಲ್ಲೇ ಬರ್ತಾರ, ಕೂತ್ಕೊಳ್ಳಿ ಎಲ್ಲರೂ. ಈ ಕಾರ್ಯಕ್ರಮಕ್ಕ ಇಲ್ಲಿವರೆಗೆ ಒಂದು ಪದದ ಮುಖಾಂತರ ಒಂದು ಸರ್ಕಾರ ಮತ್ತು ರೈತರಿಗೆ ಆಗುವಂತ ನೋವುಗಳ ಬಗ್ಗೆ ಬಹಳ ಚೆನ್ನಾಗಿ ಮಾರ್ಮಿಕವಾಗಿ ಹಾಡಿನ ಮುಖಾಂತರ ಹೇಳಿದ್ರು. ಈಗ ದರೂರು ಗ್ರಾಮದ ವಿಠಲ್ ಸಿ ಆಲೋಕ್ನವರು ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಜೋರಾ ಚಪ್ಪಾಳೆ ಮೂಲಕ ಧನ್ಯವಾದ ಹೇಳೋಣ. ನಮ್ಮ ಮೂಳಕೋಡು ಗ್ರಾಮದ ಹನುಮ ಸಾಬಗೌಡರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಐದ್ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು ಹೇಳೋಣ. ಇಲ್ಲಿ ಮುಧೋಳ ತಾಲೂಕಿನ ಕುಳ್ಳಿ ಗ್ರಾಮದ ನರಗಟ್ಟಿ ತೋಟದ ಕುಳ್ಳಿ ಒಂದ್ ನೂರ ಹತ್ತು ಕೆಜಿ ಬುಂದೆ ಕೊಟ್ಟಾರ. ಅವ್ರಿಗೆ ಜೋಳ ಜೋರ ಚಪ್ಪಾಳೆ ಮುಖಾಂತರ ಧನ್ಯವಾದ ಕಳಿಸೋಣ. ಈಗ ಹುಕ್ಕೇರಿ ತಾಲೂಕಿನ ಗೊಡಗೇರಿ ಗ್ರಾಮದ ಸಮಸ್ತ ರೈತ ಬಾಂಧವರಿಂದ ರೈತರ ಹೋರಾಟಕ್ಕೆ ಸಹಾಯಧನ ರೂಪವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಾರು. ಜೋರಾ ಚಪ್ಪಾಳೆ ಮುಖಾಂತರ ಧನ್ಯವಾದಗಳು ಹೇಳ್ಬೇಕು ಅವರಿಗೆ.
ಫೇಸ್ಬುಕ್ ನಲ್ಲಿ ಸುದ್ದಿ ಪಾಯಿಂಟ್ ಅನ್ನುವಂತ ಫೇಸ್ಬುಕ್ ಪೇಜ್ ನಲ್ಲಿ ಲೈವ್ ಇದೆ, ಅಲ್ಲಿ ಲೈವ್ ಹಾಕಿದೀವಿ, ಅಲ್ಲಿ ಲೈವ್ ಅನ್ನ ನೋಡಿ.
ಮಹಾಲಿಂಗಪುರದಿಂದ ಸಾಕಷ್ಟು ಎತ್ತಿನ ಗಾಡಿ ಚಕ್ಡಿ ಒಳಗ ರೊಟ್ಟಿಗಳನ್ನ ಹಿಂಡಿ ಕಾಯಿಪಲ್ಯ ಬಾಜಿ ಅನ್ನ ಏನು ಬೇಕು ಪ್ರಸಾದಕ್ಕೆ ತಗೊಂಡು ಮಾಧುಲಿಂಗ ಮಹಾರಾಜರ ನೇತೃತ್ವದೊಳಗ ಮತ್ತು ಮಹಾವೀರ ಪ್ರಭುಗಳ ನೇತೃತ್ವದೊಳಗ ಬರ್ಲಿಕ್ಕತ್ತಾರ.
ಇದನ್ನ ಲೈವ್ ಅನ್ನ ಎಂಡ್ ಮಾಡ್ತಾ ಇದ್ದೀವಿ. Facebook page Suddi point, Suddi point Facebook page ನಲ್ಲಿ ಲೈವ್ ಇದೆ.
ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ಕೊಡ್ರಿ. ಆ ಭಾಗದ ಎಲ್ಲ ರೈತ ಮುಖಂಡರಿಗೆ ಈ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೀನಿ. ಎಲ್ಲರೂ ಟವಲ್ ತಿರ್ಸೋದ್ರ ಮೂಲಕ ಜೋರವಾಗಿ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡ್ರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ನಾಡಿನ ಎಲ್ಲ ಪರಮ ಪೂಜ್ಯರಿಗೆ, ನಾಡಿನ ಎಲ್ಲ ಪರಮ ಪೂಜ್ಯರಿಗೆ, ಕಬ್ಬು ಬೆಳೆಗಾರರಿಗೆ, ನಾಡಿನ ಅನ್ನದಾತರಿಗೆ.
ಈ ರೈತ ಸಂಘದ ಬೃಹತ್ ಸಮಾವೇಶದಲ್ಲಿ ರಾಯಬಾಗ್ ತಾಲೂಕಿನ ವಕೀಲರ ಸಂಘದಿಂದ ಸುಮಾರು ಐವತ್ತಕ್ಕಿಂತಲೂ ಅಧಿಕವಾಗಿರ್ತಕ್ಕಂತಹ ವಕೀಲ ಬಂಧುಗಳು ಇವತ್ತಿನ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಇವತ್ತಿನ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಬಹಳಷ್ಟು ವಿಶೇಷ ರೀತಿಯಾಗಿ
ಎತ್ತುಗಳು ಬಂದವಪ್ಪ, ಜೋರಾಗಿ ಚಪ್ಪಾಳೆ ಬಾರಿಸ್ರು ಹುಡುಗರ್ರೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ದಯವಿಟ್ಟು ರಾಯಬಾಗ್ ತಾಲೂಕಿನ
ವಕೀಲರು ಇವತ್ತ ರಾಯಬಾಗರು ಬೈಕೌಟ್ ಮಾಡಿ ನೂರಾರು ಜನ ವಕೀಲರು ಬಂದರು. ಅವ್ರು ಜೋರಾಗಿ ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸಬೇಕು.
ಕಲಾಪವನ್ನ ಬಹಿಷ್ಕರಿಸಿ ಇವತ್ತಿನ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರೂ ಇದಾದ ತಕ್ಷಣ ಕುಳಿತುಕೊಳ್ಬೇಕು. ವಕೀಲರ ಸಮ್ಮುಖದಲ್ಲಿ ನಾವು ಬೆಂಬಲ ವ್ಯಕ್ತಪಡಿಸತಕ್ಕಂತ ಒಂದು ಸಭೆಯನ್ನ ಮಾಡ್ತಾ ಇದ್ದೀವಿ.
ಚೂಡಾಪಣ ಇದಾದ ತಕ್ಷಣ ಸ್ವಲ್ಪ ಕುಂದಿರ್ಬೇಕು.
ಎಲ್ಲಾರು ಚಕ್ರಿ ಒಳಗೆ ಏನ್ ಬಂದಿರಿ? ಮಹಾವೀರ ಪ್ರಭುಗಳು ದಿವ್ಯ ಸಾನ್ನಿಧ್ಯ ವಹಿಸ್ಬೇಕು ವೇದಿಕೆ ಮ್ಯಾಗ. ಮಾಧುಲಿಂಗ ಮಹಾರಾಜರ ಈ ಕಡೆ ಬರ್ಬೇಕು ವೇದಿಕೆ ಕಡೆ. ಚಕ್ರಿಯನ್ನ ವಾಪಸ್ ಆ ಕಡೆ ಸೈಡ್ ಹಾಕೋಬೇಕು. ಎಲ್ಲಾ ರೈತ ಬಂಧುಗಳು ತಳಕ್ ಕೂಡ್ಕೋಬೇಕು. ಎಲ್ಲಾ ರೈತ ಬಂಧುಗಳು.
ದಯವಿಟ್ಟು ಕೆಳಗೆ ಕೂತ್ಕೊಳ್ಳಿ ಎಲ್ಲರೂ.